ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ನಿಲಯ ಸ್ಥಳಾಂತರ ಆಗದಂತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿಮಾನಿ ಬಳಗದಿಂದ ಆಗ್ರಹ. ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದ ಮಧ್ಯಭಾಗದಲ್ಲಿ ಇರುವಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ನಿಲಯವನ್ನು ಲಕ್ಷ್ಮೇಶ್ವರ ಪಟ್ಟಣಕ್ಕೆ ಸ್ಥಳಾಂತರ ಮಾಡುವ ಹುನ್ನಾರ ನಡೆದಿದ್ದು, ಕೂಡಲೇ ಸ್ಥಳಾಂತರ ಮಾಡುವ ನಿರ್ಧಾರವನ್ನು ಕೈಬಿಡಬೇಕೆಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿಮಾನಿ ಬಳಗದಿಂದ ಮುಂಡರಗಿ ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾದ ಸೋಮಪ್ಪ ಎಸ್ ಹೈತಾಪುರ್ ಅವರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ನಿಲಯ ಮುಂಡರಗಿ ಮತ್ತು ನೆರೆಯ ತಾಲೂಕಿನ ದೀನ ದಲಿತರ, ಕೂಲಿ ಕಾರ್ಮಿಕರ, ಬಡ ಮಕ್ಕಳ ಉತ್ತಮ ಶಿಕ್ಷಣಕ್ಕೆ ದಾರಿದೀಪವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಿಂಗರಾಜ್ ಹಾಲಿನವರ್, ಶಿವಾನಂದ ದೊಡ್ಡಮನಿ, ಬಸವರಾಜ್ ಪೂಜಾರ್, ದುರಗಪ್ಪ ಪೂಜಾರ್, ಪರಸಪ್ಪ ವಸಂತ್ ಬದಾಮಿ, ಹಾಲಪ್ಪ ತಾಮರಗುಂಡಿ, ಲಕ್ಷ್ಮಣ್ ಬೆಟಗೇರಿ ಅನೇಕ ಸದಸ್ಯರು ಉಪಸ್ಥಿತರಿದ್ದರು.
ನಾವು ಮಾನ್ಯ ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ. ಅದು ಏನಂತ ಹೇಳಿದರೆ, ಶಿರಹಟ್ಟಿ ಮತಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಚಂದ್ರು ಲಮಾಣಿ ಅವರು ಆ, ಮುಂಡ್ರಿಗಿ ಮಧ್ಯಭಾಗದಲ್ಲಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆಯನ್ನು ಲಕ್ಷ್ಮೇಶ್ವರ ನಗರಕ್ಕೆ ವರ್ಗಾವಣೆ ಮಾಡುತ್ತಾರೆಂಬುದು ಈಗಾಗಲೇ ಸುದ್ದಿ ತಿಳಿದು ಬಂದಿರುತ್ತದೆ. ಹೀಗಾಗಿ ಮುಂಡ್ರಿಗಿ ತಾಲೂಕು ಮತ್ತು ನೆರೆಹೊರೆಯ ತಾಲೂಕುಗಳಿಗೆ ಬಡ ಮಕ್ಕಳಿಗೆ, ಕೂಲಿ ಕೂಲಿ ಕಾರ್ಮಿಕರ ಮಕ್ಕಳಿಗೆ, ರೈತರ ಮಕ್ಕಳಿಗೆ ಹಾಗೂ ದೀನದಲಿತರ ಮಕ್ಕಳಿಗೆ ಆ, ಓದಲು ಆ, ಉತ್ತಮ ಒಂದು ಆ, ವಸತಿ ನಿಲಯ ಆಗಿರುವುದರಿಂದ ಆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ನಿಲಯವೂ ಕೂಡ ಎಂಟು ವರ್ಷಗಳ ಕಾಲ ಸತತ ಫಲಿತಾಂಶವನ್ನು ನೀಡುತ್ತಲೇ ಬಂದಿರುತ್ತದೆ. ಹೀಗಾಗಿ ಈ ವಸತಿ ಶಾಲೆಯ ವರ್ಗಾವಣೆಯನ್ನು ಕೂಡಲೇ ಸನ್ಮಾನ್ಯ ಶಾಸಕರು ಕೈ ಬಿಡಬೇಕು. ಒಂದು ವೇಳೆ ಕೈ ಬಿಡದೆ ಹೋದರೆ ಮುಂದಿನ ದಿನಮಾನಗಳಲ್ಲಿ ಹೋರಾಟವನ್ನು ನಾವು ಎಲ್ಲ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹಾಗೂ ರೈತ ಪರ ಸಂಘಟನೆಗಳ ವತಿಯಿಂದ, ಕನ್ನಡ ಪರ ಸಂಘಟನೆಗಳ ವತಿಯಿಂದ ಉಗ್ರವಾಗಿ ಹೋರಾಟವನ್ನು ಮಾಡಬೇಕಾಗುತ್ತದೆ ಅಂತೇಳಿ ಈ ಮೂಲಕ ಸನ್ಮಾನ್ಯ ಆ, ಶಿರಹಟ್ಟಿ ಮತಕ್ಷೇತ್ರದ ಶಾಸಕರಾದ ಚಂದ್ರು ಲಮಾಣಿ ಅವರಿಗೆ ಆ, ಎಚ್ಚರಿಕೆಯ ಮೂಲಕ ಮನವಿ ಕೂಡ ಮಾಡ್ಕೊಳ್ತಾ ಇದ್ದೀವಿ. ನಾನು ಸೋಮಪ್ಪ ಶಿವಪುತ್ರಪ್ಪ ಹೈತೆಪ್ಪರು, ತಾಲೂಕಾ ಡಿ ಎಸ್ ಎಸ್ ಸಂಚಾಲಕರು, ಮುಂಡ್ರಿಗೆ.